ಡಾಕ್ಟರ್ ಅಣ್ಣಪ್ಪ ಪಾಂಗಿ, ಹಿರಿಯ ವೈದ್ಯ, Annapurna Multispecialty ಆಸ್ಪತ್ರೆ, ಅಥಣಿ. ಇವತ್ತಿನ ದಿವಸ ನಾವು ಒಂದು ವಿಶೇಷವಾದ ಮಸಾಲೆ ಪದಾರ್ಥವಾದ ದಾಲ್ಚಿನ್ನಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಸರಣಿಯಲ್ಲಿ ಆಹಾರದ ಬಗ್ಗೆ ಚರ್ಚಿಸುತ್ತಾ ಇದ್ದೇವೆ. ದಾಲ್ಚಿನ್ನಿ ಹಾಗೂ ಅದರ ವಿಶೇಷತೆಗಳು ಹಾಗೂ ದಾಲ್ಚಿನ್ನಿಯಿಂದ ಆಗುವ ಆರೋಗ್ಯದ ಲಾಭಗಳನ್ನು ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ತಾ ಇದ್ದೇವೆ. ತಾವೆಲ್ಲರೂ ತಿಳಿದಂತೆ ದಾಲ್ಚಿನ್ನಿಯು ಒಂದು ವಿಶೇಷವಾದ ಮಸಾಲೆ ಪದಾರ್ಥವಾಗಿದ್ದು ಅದರಲ್ಲಿ ಒಳ್ಳೆಯ ಸುವಾಸನೆ ಹಾಗೂ ಕಂಪು ಭರಿತವಾಗಿರ್ತದೆ ಮತ್ತು ಅದನ್ನು ಹಲವಾರು ಶತಮಾನಗಳಿಂದ ನಮ್ಮ ದೇಶದಲ್ಲಿ ಸಿಹಿ ಪದಾರ್ಥಗಳು ಮತ್ತು ಅಡಿಗೆ ಪದಾರ್ಥದಲ್ಲಿ ಅದನ್ನು ಬಳಸ್ತಾ ಇದ್ದೇವೆ. ಅದಷ್ಟೇ ಅಲ್ಲದೆ ಕೇವಲ ಅಡಿಗೆ ಅಥವಾ ಸಿಹಿ ಪದಾರ್ಥಗಳಲ್ಲಿ ಅಷ್ಟೇ ಅಲ್ಲದೇ ಅದನ್ನು ಆಯುರ್ವೇದ ಪದ್ಧತಿಯಲ್ಲಿ ಔಷಧಿಯಾಗಿ ಹಲವಾರು ಶತಮಾನಗಳಿಂದ ನಾವು ಅದನ್ನು ಬಳಸುತ್ತಿರುವುದನ್ನು ನೋಡುತ್ತಿದ್ದೇವೆ. ಈಗ ಈ ದಾಲ್ಚಿನ್ನಿಯ ವಿಶೇಷತೆಗಳ ಬಗ್ಗೆ ಸ್ವಲ್ಪದಲ್ಲಿ ತಿಳಿದುಕೊಳ್ಳೋಣ. ದಾಲ್ಚಿನ್ನಿಯು ಹಲವಾರು ದೇಶಗಳಲ್ಲಿ, ಹೆಚ್ಚಾಗಿ ಚೈನಾ ದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುತ್ತಿದ್ದು, ನಮ್ಮ ದೇಶದ ಕೆಲವು ಭಾಗಗಳಲ್ಲಿ ಅಂದರೆ ಕೇರಳ ಹಾಗೂ ಕರ್ನಾಟಕ ಮತ್ತು ತಮಿಳುನಾಡದ ಕೆಲವು ಭಾಗಗಳಲ್ಲಿ ಅದನ್ನು ಬೆಳೆಯಲಾಗುತ್ತದೆ. ದಾಲ್ಚಿನ್ನಿಯ ವಿಶೇಷತೆ ಅಂದರೆ ಕೇವಲ 1 ಟೀ ಸ್ಪೂನ್ ಅಥವಾ 2ರಿಂದ 4 ಗ್ರಾಂ ದಾಲ್ಚಿನ್ನಿಯಲ್ಲಿ ಕೇವಲ 6 ಕ್ಯಾಲೋರಿಗಳು ಲಭ್ಯವಿದ್ದು ಹೆಚ್ಚಾನೆಚ್ಚು ನಾರಿನ ಅಂಶ ಕೂಡ ಇರುತ್ತದೆ. ಆದರೆ ಮಹತ್ವದ ವಿಷಯವೆಂದರೆ ಅದರಲ್ಲಿ ಕೆಲವೊಂದು ಖನಿಜ ಪದಾರ್ಥಗಳು, ಕಬ್ಬಿಣ, ಮ್ಯಾಂಗನೀಸ್ ಕೂಡ ಲಭ್ಯವಿರುತ್ತದೆ ಮತ್ತು ವಿಶೇಷವಾಗಿ ಅದರಲ್ಲಿ ಇರುವ ಉತ್ಕರ್ಷಣ ನಿರೋಧಕಗಳು ಅಥವಾ ಆಂಟಿ ಆಕ್ಸಿಡೆಂಟ್ ಅಂತ ನಾವು ಕರಿತೀವಿ. ಆಂಟಿ ಆಕ್ಸಿಡೆಂಟ್ ಪ್ರಮಾಣ ತುಂಬ ಹೆಚ್ಚಾಗಿದ್ದು ಅದು ಹಲವಾರು ಆರೋಗ್ಯದ ಲಾಭಗಳನ್ನು ನಮಗೆ ಕೊಡ್ತಾ ಇದೆ. ಈ ಆಂಟಿ ಆಕ್ಸಿಡೆಂಟ್ನಲ್ಲಿ ಮಹತ್ವದ ಆಂಟಿ ಆಕ್ಸಿಡೆಂಟ್ ಅಥವಾ ಉತ್ಕರ್ಷಣ ನಿರೋಧಕವೆಂದರೆ ಸಿನಿಮಲ್ ಡಿಹೈಡ್ ಅಂತ ಹೇಳಿ ಕರೀತಾರೆ. ಈ ಸಿನಿಮಲ್ ಡಿಹೈಡ್ದಿಂದ ಈ ದಾಲ್ಚಿನ್ನಿಯ ವಿಶೇಷ ಕಂಪು ಹಾಗೂ ಸುವಾಸನೆ ಮತ್ತು ಅದು ಅಲ್ಲದೆ ಆರೋಗ್ಯದ ಎಲ್ಲ ಲಾಭಗಳು ಕೂಡ ಈ ದಾಲ್ಚಿನ್ನಿಯಲ್ಲಿ ಇರುವ ಸಿನಿಮಲ್ ಡಿಹೈಡ್ದಿಂದ ನಮಗೆ ಲಭ್ಯವಾಗುತ್ತವೆ. ಈಗ ದಾಲ್ಚಿನ್ನಿಯ ವಿಶೇಷತೆಗಳು ಅಂದರೆ ಆರೋಗ್ಯ ಲಾಭಗಳ ಬಗ್ಗೆ ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ನಾನು ಈಗಾಗಲೇ ಹೇಳಿದಂತೆ ದಾಲ್ಚಿನ್ನಿಯಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಅಥವಾ ಉತ್ಕರ್ಷಣ ನಿರೋಧಕಗಳ ಪ್ರಭಾವ ಪ್ರಮಾಣ ತುಂಬ ಹೆಚ್ಚಾಗಿದ್ದು, ಅವುಗಳು ನಮ್ಮ ಮುಕ್ತ ಆಕ್ಸಿಜನ್ ಅಣುಗಳನ್ನು ಅಥವಾ ಆಕ್ಸಿಜನ್ ಒತ್ತಡವನ್ನು ಕಡಿಮೆ ಮಾಡುವುದರ ಮೂಲಕ ಸೋಂಕು ರಹಿತ ರೋಗಗಳನ್ನು ತಡೆಗಟ್ಟಲು ಸಹಾಯ ಮಾಡ್ತವೆ. ಇದರಲ್ಲಿ ಹೃದಯ ರೋಗಗಳು ಮತ್ತು ಕ್ಯಾನ್ಸರ್ ಹಾಗೂ ಸಿಹಿ ಮೂತ್ರ ರೋಗ, ಅಧಿಕ ರಕ್ತದೊತ್ತಡ, ಈ ಎಲ್ಲ ಸೋಂಕು ರಹಿತ ರೋಗಗಳನ್ನು ಕಡಿಮೆ ಮಾಡಲಿಕ್ಕೆ ಈ ಆಂಟಿ ಆಕ್ಸಿಡೆಂಟ್ಸ್ ಕೇವಲ ಸಿನಿಮಲ್ಡಿಹೈಡ್ ಅಷ್ಟೇ ಅಲ್ಲದೇ ಇನ್ನೂ ಹಲವಾರು ಪಾಲಿಫಿನಾಲ್ಗಳು ಮತ್ತು ಫ್ಲೆವನಾಯ್ಡ್ಗಳು ಇದರಲ್ಲಿ ಲಭ್ಯವಿದ್ದು, ಇವು ಹಲವಾರು ರೀತಿಯಿಂದ ನಮ್ಮ ದೇಹದ ಆರೋಗ್ಯಕ್ಕೆ ಒಳ್ಳೆಯ ಒತ್ತು ನೀಡುತ್ತವೆ. ಎರಡನೇದಾಗಿ ನಾವು ಹೃದಯ ರೋಗಗಳನ್ನು ನಿಯಂತ್ರಿಸಲಿಕ್ಕೆ ಇದು ಒಂದು ಅತ್ಯಂತ ಮಹತ್ವದ ಔಷಧಿಯಾಗಿದ್ದು, ಹೃದಯದ ಒಟ್ಟು ಕೊಲೆಸ್ಟ್ರಾಲ್ ಮತ್ತು ಹೃದಯದ LDL cholesterol ಅಥವಾ ಕೆಟ್ಟ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ನಾವು ಕರಿತೀವಿ, ಅದನ್ನು ಕೂಡ ಕಡಿಮೆ ಮಾಡ್ತದೆ ಮತ್ತು HDL cholesterol ಅಥವಾ ಒಳ್ಳೆಯ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಹೆಚ್ಚು ಮಾಡ್ತದೆ. ಅದು ಅಲ್ಲದೆ ಹೃದಯದ ರಕ್ತನಾಳಗಳ ಜಿಡ್ಡುಗಟ್ಟುವಿಕೆಯನ್ನು ಈ ಮೂಲಕ ತಡೆಗಟ್ಟಿ ರೋಗದ ಹೃದಯಾಘಾತಗಳನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಅದು ಸಹಾಯ ಮಾಡ್ತದೆ. ಮೂರನೇದಾಗಿ ಇದು ಮಿದುಳಿನ ರೋಗಗಳನ್ನು ಕೂಡ ಅಥವಾ ನ್ಯೂರೋ ಡಿಜನರೇಟಿವ್ ಡಿಸೀಸ್ ಅಂತ ಕರೀತಾರೆ. ಈ ನ್ಯೂರೋ ಡಿಜನರೇಟಿವ್ ಡಿಸೀಸ್ನಲ್ಲಿ ಮಹತ್ವದ ರೋಗ ಅಂತಂದರೆ ಅಲ್ಝೈಮರ್ ರೋಗ ಮತ್ತು ಪಾರ್ಕಿನ್ಸನ್ ರೋಗ. ಈ ಎರಡೂ ರೋಗಗಳ ಪ್ರಮಾಣವನ್ನು ಕಡಿಮೆ ಮಾಡಲಿಕ್ಕೆ ಇದು ತುಂಬ ಸಹಾಯಕವಾಗಿದೆ. ಅದಕ್ಕೆ ಈ ನರರೋಗಗಳನ್ನು ಕೂಡ ತಡೆಯಲಿಕ್ಕೆ ಒಳ್ಳೆಯ ಔಷಧಿಯಾಗಿದೆ. ಅದು ಅಲ್ಲದೆ ನಾಲ್ಕನೇದಾಗಿ ಸಿಹಿಮೂತ್ರ ರೋಗ ಅಥವಾ ಡಯಾಬಿಟಿಸ್ ಅನ್ನು ಕಡಿಮೆ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಔಷಧಿಯಾಗಿದೆ. ಇದು ಗ್ಲೂಕೋಸ್ ಪ್ರಮಾಣವನ್ನು ಅಥವಾ ಊಟದ ನಂತರ ಗ್ಲೂಕೋಸ್ ಪ್ರಮಾಣವನ್ನು ತಗ್ಗಿಸಲಿಕ್ಕೆ ಸಹಾಯ ಮಾಡ್ತದೆ ಮತ್ತು ಹೃದಯದ ಎಲ್ಲ ಜೀವಕೋಶಗಳು ಗ್ಲೂಕೋಸನ್ನು ಸರಿಯಾಗಿ ವಿನಿಯೋಗಿಸುವಂತೆ ಮಾಡಿ ಬ್ಲಡ್ ಶುಗರ್ ಅಥವಾ ರಕ್ತದ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡುವ ಮೂಲಕ ಈ ನಮ್ಮ ಡಯಾಬಿಟಿಸನ್ನು ನಿಯಂತ್ರಣದಲ್ಲಿ ಇಡ್ತವೆ. ಸೊ ಹೀಗಾಗಿ ಅದು ಅಲ್ಲದೆ ಐದನೇದಾಗಿ ಇದು ಒಳ್ಳೆಯ ತೂಕವನ್ನು ನಿಯಂತ್ರಿಸಲಿಕ್ಕೆ ಇದು ಅಥವಾ ಬೊಜ್ಜನ್ನು ಕಡಿಮೆ ಮಾಡಲಿಕ್ಕೆ ಕೂಡ ಬಳಸ್ತಾರೆ. ಸೊ ದೇಹದ ಬೊಜ್ಜನ್ನು ಕೂಡ ಕಡಿಮೆ ಮಾಡ್ತದೆ. ಸೊ ತೂಕ ನಿಯಂತ್ರಣಕ್ಕೂ ಕೂಡ ಒಳ್ಳೆಯ ಔಷಧಿ. ಕೊನೆಯದಾಗಿ ಇದರಲ್ಲಿ ಒಳ್ಳೆಯ ಉರಿಯೂತವನ್ನು ನಿಯಂತ್ರಣ, ಆಂಟಿ ಇನ್ಫ್ಲಮೇಟರಿ ಇಫೆಕ್ಟ್ ಅಂತಾರೆ. ಅಂದರೆ ಉರಿಯೂತ ನಿಯಂತ್ರಣ ಮಾಡುವ ಮೂಲಕ ಇದು ವಾತ ಅಥವಾ ಜಾಯಿಂಟ್ ಪೇನ್ಸ್ ಅಥವಾ ವಾಯಿ ಅಂತ ನಾವು ಕರಿತೀವಿ, ಜಾಯಿಂಟ್ ಪೇನ್ಸ್ ಮತ್ತು ಉಳಿದ ಎಲ್ಲ ಉರಿಯೂತವನ್ನು ಕಡಿಮೆ ಮಾಡುವ ಮೂಲಕ ನಮ್ಮ ದೇಹದ ಜೈವಿಕ ಕ್ರಿಯೆಯನ್ನು ಚೆನ್ನಾಗಿ ಮಾಡ್ತದೆ. ಇದರಿಂದ ವಯಸ್ಸಾಗುವಿಕೆಯನ್ನು ಅಥವಾ ಹೆಲ್ದಿ ಏಜಿಂಗ್ ಅಥವಾ ಸುಮಾರು ವರ್ಷಗಳವರೆಗೆ ಒಳ್ಳೆಯ ಆರೋಗ್ಯವನ್ನು ಪಡೆಯುವಂತೆ ಮಾಡ್ತದೆ. ಸೊ ಹೀಗಾಗಿ ಈ ರೀತಿಯಾಗಿ ಒಳ್ಳೆಯ ಆರೋಗ್ಯಕರ ಜೀವನಕ್ಕಾಗಿ ದಾಲ್ಚಿನ್ನಿಯನ್ನು ಸೇವಿಸುವುದು ಒಳ್ಳೆಯದು. ದಾಲ್ಚಿನ್ನಿಯಲ್ಲಿ ಎರಡು ವಿಧಗಳು ಉಂಟು. ಮೊದಲನೇದು ಶಿಲಾನ್ ಪದ ಟೈಪ್ ಅಂತಾರೆ, ಆಮೇಲೆ ಇನ್ನೊಂದು ಕ್ಯಾಸಿಯಾ ಅಂತ. ಈ ರೀತಿ ಎರಡು ವಿಧದ ದಾಲ್ಚಿನ್ನಿಯ ವಿಧಗಳಿರ್ತವೆ. ಸಿಲಾನ್ ವಿಧದಲ್ಲಿ ಇದು ಒಳ್ಳೆಯ ದಾಲ್ಚಿನ್ನಿ ಅಂತಾರೆ. ಒಳ್ಳೆಯ ಅಂದರೆ ಇದು ಒಳ್ಳೆಯ ಇಫೆಕ್ಟ್ ಅಂದರೆ ಎಲ್ಲ ಆಂಟಿ ಆಕ್ಸಿಡೆಂಟ್ಗಳ ಪ್ರಮಾಣ ಕೂಡ ಜಾಸ್ತಿ ಇದ್ದು ಇದು ಹೃದಯ ರೋಗಗಳನ್ನು ಮತ್ತು ಎಲ್ಲವನ್ನೂ ಕಡಿಮೆ ಮಾಡಲಿಕ್ಕೆ ಇದು ಒಳ್ಳೆಯದಾಗಿರುತ್ತದೆ. ಇದನ್ನು ಹೆಚ್ಚಾಗಿ ಬಳಸಲಿಕ್ಕೆ ಇದು ಒಳ್ಳೆಯದು. ಎರಡನೇದು ಅಂತಂದರೆ ಅದು ಕ್ಯಾಸಿಯಾ ದಾಲ್ಚಿನ್ನಿ ಅಂತಾರೆ. ಈ ಕ್ಯಾಸಿಯಾ ದಾಲ್ಚಿನ್ನಿಯಲ್ಲಿ ಒಂದು ಅದರಲ್ಲಿಯೂ ಕೂಡ ಎಲ್ಲ ಆಂಟಿ ಆಕ್ಸಿಡೆಂಟ್ ಅಥವಾ ಉತ್ಕರ್ಷಣ ನಿರೋಧಕಗಳಿದ್ದರೂ ಕೂಡ ಅದರಲ್ಲಿ ಕ್ಯುಮರೀನ್ ಎಂಬುವ ಒಂದು ಉತ್ಕರ್ಷಣ ನಿರೋಧಕವಿದ್ದು ಅದು ಹೃದಯದ ರಕ್ತ ಕರಣೆಗಟ್ಟುವುದನ್ನು ತಡೆಗಟ್ಟುವ ಒಂದು ಆ್ಯಕ್ಷನ್ ಇರುವುದರಿಂದ ಅದು ಕೆಲವೊಬ್ಬರಲ್ಲಿ ವಿಶೇಷವಾಗಿ ರಕ್ತ ಕರಣೆಗಟ್ಟುವನ್ನು ತಡೆಗಟ್ಟುವ ಔಷಧಿಯನ್ನು ಯಾರು ತಗೊಳ್ತಾರೋ ಅವರಿಗೆ ಅದನ್ನು ತೆಗೆದುಕೊಳ್ಳಬಾರದು. ಸೊ ಹೀಗಾಗಿ ಈ ದಾಲ್ಚಿನ್ನಿ ವಿಧಗಳಲ್ಲಿ ನಾವು ವಿಶೇಷವಾಗಿ ಸಿಲಾನ್ ಟೈಪ್ ಅದನ್ನು ನಾವು ಸೇವಿಸೋದು ಒಳ್ಳೆಯದು. ಆಮೇಲೆ ಈ ದಾಲ್ಚಿನ್ನಿಯನ್ನು ನಾವು ಯಾವ ರೀತಿ ಆಹಾರದಲ್ಲಿ ಉಪಯೋಗಿಸಬೇಕು ಅಥವಾ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಆಹಾರದಲ್ಲಿ ಟೀ, ಕಾಫಿ ಮತ್ತು ಹಾಲಿನಲ್ಲಿ ಈ ದಾಲ್ಚಿನ್ನಿಯ ಪುಡಿಯನ್ನು ನಾವು ಹಾಕಿ ಅದನ್ನು ತೆಗೆದುಕೊಳ್ಬೋದು. ಹಾಲಿನಲ್ಲಿ ಕೇವಲ ದಾಲ್ಚಿನ್ನಿ ಪುಡಿ ಅಷ್ಟೇ ಅಲ್ಲದೆ ನಾವು ಅದರ ಜೊತೆಗೆ ಅರಿಶಿಣ ಮತ್ತು ಶುಂಠಿ ಜೊತೆಗೆ ದಾಲ್ಚಿನ್ನಿ ಪುಡಿಯನ್ನು ಸೇವಿಸ್ಬೋದು. ಅಥವಾ ನೀರಿನಲ್ಲಿ ಜೇನುತುಪ್ಪ, ದಾಲ್ಚಿನ್ನಿ, ಅರಿಶಿಣ ಮುಂತಾದ ಅಥವಾ ಶುಂಠಿ ಇವುಗಳನ್ನು ಕೂಡ ಬೆರೆಸಿ ಪೇಯವನ್ನು ಮಾಡಿ ಕಷಾಯ ರೀತಿಯಲ್ಲಿ ಸೇವಿಸ್ಬೋದು. ಜೊತೆಗೆ ಆಹಾರದಲ್ಲಿ ಸಿಹಿ ಪದಾರ್ಥಗಳಲ್ಲಿಯೂ ಕೂಡ ಅದನ್ನು ಬಳಸೋದು ಸುಮಾರು ವರ್ಷಗಳಿಂದ ವಾಡಿಕೆಯಲ್ಲಿದೆ. ಬೇಕರಿ ಪದಾರ್ಥಗಳಲ್ಲಿಯೂ ಕೂಡ ಯೂಸ್ ಮಾಡ್ತಾರೆ. ಮತ್ತು ಆಹಾರದಲ್ಲಿ ಸಲಾಡ್ಸ್ ಅಥವಾ ಈ ನಾವು ಹಣ್ಣು ತರಕಾರಿಯನ್ನು ಹೆಚ್ಚಿದ್ದನ್ನು ಅದರ ಮೇಲೆ ಸಿಂಪಡಿಸ್ಲಿಕ್ಕೂ ಕೂಡ ಯೂಸ್ ಮಾಡ್ಬೋದು. ಮೊಸರು ಮತ್ತು ಹಾಲಿನಲ್ಲಿ ದಾಲ್ಚಿನ್ನಿಯನ್ನು ಸಿಂಪಡಿಸಿ ಅದನ್ನು ಕೂಡ ಸೇವಿಸ್ಬೋದು. ಅದು ಅಲ್ಲದೆ ಹಲವಾರು ನಮ್ಮ ಹುರಿದ ತರಕಾರಿಗಳಲ್ಲಿ ಅಥವಾ ಮಾಂಸಾಹಾರಿ ಅಡಿಗೆಯಲ್ಲಿ ದಾಲ್ಚಿನ್ನಿಯ ಚಕ್ಕೆಗಳನ್ನು ಅಥವಾ ಚೂರುಗಳನ್ನು ಹಾಕಿ ಅದನ್ನು ಕೂಡ ಬಳಸ್ಬೋದು. ಮತ್ತು ದಾಲ್ಚಿನ್ನಿಯ ಎಕ್ಸ್ಟ್ರಾಕ್ಟ್ಸ್ ಅಂದರೆ ಪೂರಕಗಳನ್ನು ಕ್ಯಾಪ್ಸೂಲ್ ಮುಖಾಂತರ ಸೇವಿಸ್ಬೋದು. ಈ ರೀತಿಯಾಗಿ ದಾಲ್ಚಿನ್ನಿಯನ್ನು ನಿತ್ಯವೂ ನಾವು ಸೇವಿಸಿದಲ್ಲಿ ನಮ್ಮ ಆರೋಗ್ಯವನ್ನು ಸರಿಯಾಗಿ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ದಾಲ್ಚಿನ್ನಿಯ ಪ್ರಮಾಣ ನಾವು ನಿತ್ಯ ಎಷ್ಟು ಸೇವಿಸಬೇಕು ಅಂತಂದರೆ, ಸಿಲಾನ್ ಪದ್ಧತಿಯ ದಾಲ್ಚಿನ್ನಿಯನ್ನು ನಾವು ದಿನಕ್ಕೆ ಸುಮಾರು 1 ಟೀ ಸ್ಪೂನ್ ಅಥವಾ 2ರಿಂದ 4 ಗ್ರಾಮ್ಗಳವರೆಗೆ ಪುಡಿ ಮಾಡಿದ ಸಿಲಾನ್ ಟೈಪ್ ವಿಧದ ದಾಲ್ಚಿನ್ನಿಯನ್ನು ನಾವು ಸೇವಿಸ್ಬೋದು. ಮತ್ತು ಈ ಮತ್ತೊಂದು ಕ್ಯಾಸಿಯಾ ಟೈಪ್ ಅಂತ ಚಿನ್ನಿಯನ್ನು ಸೇವಿಸುವಾಗ ಜಾಗರೂಕತೆಯಿಂದ ನಾವು ಕೇವಲ 1ರಿಂದ 2 ಗ್ರಾಮ್ ಮಾತ್ರ ಸೇವಿಸುವುದು ಒಳ್ಳೆಯದು. ಈ ರೀತಿಯಾಗಿ ನಾವು ಈ ಪ್ರಮಾಣಬದ್ಧವಾಗಿ ದಾಲ್ಚಿನ್ನಿಯನ್ನು ಸೇವಿಸೋದರಿಂದ ನಮ್ಮ ಆರೋಗ್ಯವನ್ನು ಸರಿಯಾಗಿ ಕಾಪಾಡಲಿಕ್ಕೆ ಸಾಧ್ಯತೆ. ಅದಕ್ಕೆ ನಿತ್ಯವೂ ಕೂಡ ನಮ್ಮ ಆಹಾರದಲ್ಲಿ ದಾಲ್ಚಿನ್ನಿಯನ್ನು ಸೇವಿಸೋಣ ಮತ್ತು ಒಳ್ಳೆಯ ಆರೋಗ್ಯವನ್ನು ಪಡೆಯೋಣ. ಈ ವಿಡಿಯೋ ದೃಶ್ಯಾವಳಿ ನಿಮಗೆ ಲೈಕ್ ಆದಲ್ಲಿ ಈ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇಂತಹ ನನ್ನ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನೂ ಆರೋಗ್ಯಕ್ಕೆ ಸಂಬಂಧಿಸಿದ ಹಲವಾರು ವಿಡಿಯೋಗಳನ್ನು ನಾವು ಬಿಡುಗಡೆ ಮಾಡ್ತಾ ಇರ್ತೇವೆ. ಆ ವಿಡಿಯೋಗಳನ್ನು ತಾವು ದೃಶ್ಯಾವಳಿಗಳನ್ನು ನೋಡಬೇಕು ಮತ್ತು ಆನಂದಿಸಬೇಕು. ಧನ್ಯವಾದಗಳು.